ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಲಗ್ನದಿಂದ ಎರಡನೇ ಮನೆಯ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಎರಡನೇ ಮನೆ ಧನ, ವಾಕ್ಸಿದ್ಧಿ, ಐಶ್ವರ್ಯ, ಕುಟುಂಬ, ಕುಟುಂಬದ ಸದಸ್ಯರು, ಮರಣ, ವೈರಿಗಳು, ಆಭರಣಗಳು, ವಜ್ರಗಳು, ಜಾತಕನ ಬಲಕಣ್ಣು, ವಸ್ತ್ರಗಳು, ಆಹಾರ, ಭೋಜನ, ಬುದ್ಧಿವಂತಿಕೆ, ಸಂತೋಷ, ವಿದ್ಯೆ, ವಿದ್ಯೆಯಿಂದ ಸಿಗುವ ಬುದ್ಧಿ, ಮಾತನಾಡುವ ಶೈಲಿ, ಮುಖ, ಬಾಯಿ, ನಾಲಿಗೆ, ಮೂಗು, ವಸ್ತುಗಳ ಖರೀದಿ ಮತ್ತು ಮಾರಾಟ, ಜಾತಕನು ಮಾಡುವ ಅನ್ನದಾನ, ಮಾತಿನ ಶೈಲಿ, ದೈವನಂಬಿಕೆ, ಜಾತಕನು ಸುಳ್ಳು ಹೇಳುತ್ತಾನೆಯೇ, ಜಂಬದಿಂದ ಮಾತನಾಡುತ್ತಾನೆಯೇ, ಜಾತಕನ ಉಂಗುರ, ತಾಮ್ರ, ಚಿನ್ನ, ಕೆಂಪು ಹರಳು, ಮುತ್ತುಗಳು, ಸುಗಂಧ ದ್ರವ್ಯ ವಸ್ತುಗಳು, ಯಾವುದೇ ವಿಚಾರದಲ್ಲಿ ತೆಗೆದುಕೊಳ್ಳುವ ನಿರ್ಧಾರ, ಕುಟುಂಬದ ಸಾಮರ್ಥ್ಯ, ಜಾತಕನ ಸಂಪತ್ತು, ದಯಾಳು ಗುಣ, ಸಹಾಯ ಗುಣ, ಒಳ್ಳೆಯ ಭಾಷಣ, ದೃಢವಾದ ಮನಸ್ಸು, ಮನಸ್ಸಿನಲ್ಲಿ ಉಂಟಾಗುವ ಗೊಂದಲ, ಉಳಿತಾಯ ಮಾಡುವ ಗುಣ, ಜಾತಕನ ಜೊತೆ ಇರುವವರು, ಅದೃಷ್ಟ, ಸಿರಿ ಸಂಪತ್ತು, ಶಾಸ್ತ್ರದಲ್ಲಿ ಜ್ಞಾನ, ವಾದ ವಿವಾದಗಳು, ಚಿನ್ನ, ನವರತ್ನ, ಧಾನ್ಯ, ಧನ ಸಂಪಾದನೆಗೆ ಮಾಡುವ ಪ್ರಯತ್ನಗಳು, ಸ್ನೇಹಿತರಿಂದ ವರಮಾನ, ಅನ್ಯರಿಂದ ಸಿಗುವ ಆಸ್ತಿ, ಜೀವನ, ಸ್ಥಿರ ಬುದ್ಧಿ, ಕೋಪ, ಕಪಟ, ಜಾತಕನ ಜೀವನ ಶೈಲಿ ಮುಂತಾದವುಗಳನ್ನು ತಿಳಿದುಕೊಳ್ಳಬಹುದಾಗಿದೆ.